ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಪಾಕಿಸ್ತಾನ ಪ್ರಜೆಸ್ತಾನ ಪ್ರಜೆಗಳೇ, ಪಾಕಿಸ್ತಾನ ಪ್ರಜೆಗಳೇ, ಪಾಕಿಸ್ತಾನ ಪ್ರಜೆಗಳೇ, ಪಾಕಿ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ.
ಮುರ್ದಾಬಾದ್, ಮುರ್ದಾಬಾದ್.
ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಉಗ್ರರನ್ನು ಪೋಷಿಸುತ್ತಿರುವಂತ
ಪಾಕಿಸ್ತಾನದ ಪ್ರಜೆಗಳೇ, ಪಾಕಿಸ್ತಾನದ ಪ್ರಜೆಗಳೇ, ಪಾಕಿಸ್ತಾನದ ಪ್ರಜೆಗಳೇ, ಪಾಕಿಸ್ತಾನದ ಪ್ರಜೆಗಳೇ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ.
ಇಲ್ಲಿ ನಡೆದಿನಂಥ ಘಟನೆ ಇಡೀ ದೇಶ ಈ ಘಟನೆಗೆ ನಿಷೇಧಿಸಿ ಎಲ್ಲರೂ ಭಾರತೀಯರ ಒಕ್ಕಟ್ಟಾಗಿ ಪಾಕಿಸ್ತಾನ ಏನು ಭಯೋತ್ಪಾದಕರಿಗೆ ನೆರವು ಕೊಡ್ತಾ ಇದೆ, ಅದಕ್ಕೆ ವಿರೋಧಿಸಿ ಯುದ್ಧ ಪರಿಸ್ಥಿತಿ ಇವತ್ತು ದೇಶದಲ್ಲಿ ನಿರ್ಮಾಣ ಆಗಿದೆ. ಪಾಕಿಸ್ತಾನ ಕಳೆದ ಎಪ್ ಅರವತ್ತು ಎಪ್ಪತ್ತು ವರ್ಷ ಭಯೋತ್ಪಾದಕ ಘಟನೆಗಳಿಗೆ ಸಹಕರಿಸಿ ಅವ್ರ ಮುಖಾಂತರ ಭಾರತ ದೇಶದಲ್ಲಿರುವಂಥ ಹಿಂದೂ ಅವ್ರಿಗೆ ತೊಂದರೆ ಕೊಡುವಂಥ ಕೆಲಸ ಪಾಕಿಸ್ತಾನ ಮಾಡ್ತಾ ಬಂದಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಇಡೀ ಜಗತ್ತು ಭಾರತ ದೇಶ ಜೊತೆಗೆ ಉಳಿದಿದೆ. ಭಾರತ ದೇಶದ ಭಾರತ ಸರ್ಕಾರಕ್ಕೆ ಬೆಂಬಲ ಕೊಡುವಂಥ ಕೆಲಸ ವಿದೇಶದಾಗಿರುವಂಥ ಜನನೂ ಮಾಡ್ತಾ ಇದ್ದಾರೆ. ಬೇರೆ ದೇಶ ಸರ್ಕಾರಗಳು ಕೂಡ ಈ ಸಂದರ್ಭದಲ್ಲಿ ಭಾರತ ಸರ್ಕಾರ ಜೊತೆಗಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಇರುವಂಥ ಕಾಂಗ್ರೆಸ್ ಸರ್ಕಾರ ಇದ್ರ ಉಲ್ಟಾ ಕೆಲಸ ಮಾಡುವಂಥ ಸಂದರ್ಭ ನಾವು ನೋಡ್ತಾ ಇದ್ದೀವಿ. ನನಗೆ ಒಂದೇ ಒಂದು ಮಾತು ಹೇಳೋದಿದ್ದು ಈ ಸಂದರ್ಭದಲ್ಲಿ ಕರ್ನಾಟಕ ನಾಡಿನ ಮುಖ್ಯಮಂತ್ರಿಗೆ, ನೀವು ಮುಖ್ಯಮಂತ್ರಿ, ನಿಮ್ಮ ಮಗ ಎಮ್ ಎಲ್ ಸಿ, ನಿಮ್ಮ ಮಕ್ಕಳಿಗೆ ಎಮ್ ಎಲ್ ಎ ಮಾಡಬೇಕು, ಮಂತ್ರಿ ಮಾಡ್ಬೇಕಂತ ಕನಸು ನೋಡ್ತೀರಿ. ಯಾವಾಗರೇ ಒಬ್ಬ ಮಗ ಆ ಸರ್ಹದ ಮೇಲೆ ಏನು ದೇಶದ ಸೀಮಾ ಸೀಮೆ ಮೇಲೆ ನಮ್ಮ ಜ ಜವಾನರು ಯುದ್ಧ ಮಾಡ್ತಾ ಇದ್ದಾರಲ್ಲ, ಆ ಥರಾಗ ಒಬ್ಬ ನಿಮ್ಮ ಮಗ ಕಳ್ಸ್ರಿ, ಆಮೇಲೆ ನಿಮಗೆ ಗೊತ್ತಾಗ್ತೈತಿ ದೇಶಭಕ್ತಿ ಅಂದ್ರೆ ಏನ, ದೇಶ ಪ್ರೇಮ ಅಂದ್ರೆ ಏನ. ಈ ದೇಶದ ಅಸ್ಥಿ ಹೊಡಿತಾ ಇದ್ದೀರಿ, ದೇಶದಾಗ ನಿತ್ತ ಅಧಿಕಾರ ಉಪಯೋಗ ತಗೋತಾ ಇದ್ದೀರಿ, ಏನೇನು ಒಳ್ಳೇದು ಕೆಲಸ ಬೇಕೋ ಅದೆಲ್ಲ ಮಾಡ್ತಾ ಇದ್ದೀರಿ. ಆದರೆ ದೇಶ ಪರವಾಗಿರುವಂಥ ನಿಮ್ಮ ಜವಾಬ್ದಾರಿ ಮರ್ತ ಇವತ್ತು ಕೇಂದ್ರ ಸರ್ಕಾರ ಒಂದು ಏನು ಆದೇಶ ಮಾಡಿದೆ, ಭಾರತ ದೇಶದಲ್ಲಿರುವಂಥ ಪಾಕಿಸ್ತಾನಿ ಜನರಿಗೆ ವಾಪಸ್ ಕಳ್ಸ್ರಿ ಅಂತ. ಇದು ಮಾಡ್ಲಿಕ್ಕೂ ನಿಮಗೆ ನಾಚಿಕೆ ಬರ್ತಾ ಇದೆ, ಇದು ಮಾಡ್ಲಿಕ್ಕೂ ನಿಮ್ಗೆ ಧೈರ್ಯ ಆಗ್ತಾ ಇಲ್ಲ. ನೀವು ಗಂಡಸರಿದ್ದೀರೋ ಮತ್ತೇನಿದ್ದೀರೋ ಅಂತ ನನಗೆ ಪರಿಸ್ಥಿತಿ ನೋಡ್ಬೇಕಾಗ್ತಾ ಇದೆ. ಯಾಕಂದ್ರೆ ಈ ದೇಶ ಬಗ್ಗೆ ಗೌರವ ಇಲ್ಲ, ಅವ ಭಾರತೀಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಮೊದಲ ಭಾರತೀಯರ, ಆಮೇಲೆ ಕಾಂಗ್ರೆಸ್, ಬಿ ಜೆ ಪಿ, ಜನತಾದಳ ಮತ್ತು ಯಾವ್ದು ನಮ್ಮ ರಾಜಕೀಯವಾಗಿ ಏನಿದ್ದು ಅದು ನಾವು ಮಾಡೋಣ. ಆದರೆ ದೇಶದ ವಿಷಯ ಬಂದಾಗ ನಾವೆಲ್ಲರೂ ಒಕ್ಕಟ್ಟಿರ್ಬೇಕಂತ ಒಂದು ಸಂದೇಶ ಕೊಡುವಂಥ ಜವಾಬ್ದಾರಿ ಪ್ರತಿಯೊಬ್ಬರದ್ದಿದೆ. ಆದ್ರೆ ಆ ಜವಾಬ್ದಾರಿ ತಾವು ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಕರ್ನಾಟಕದಲ್ಲಿರುವಂಥ ಕರ್ ಕಾಂಗ್ರೆಸ್ ಸರ್ಕಾರ ಇದ್ರ ಬಗ್ಗೆ ಚಿಂತನೆ ಮಾಡಲಿ. ಇಲ್ಲ ರೀ, ದೇಶ ಕರ್ನಾಟಕ ನಾಡಿನ ಜನ ನಿಮ್ಗೆ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟಿದ್ದರು ಒಳ್ಳೆ ಕೆಲಸ ಮಾಡ್ಲಿಕ್ಕೆ. ಮತ್ತು ಇವತ್ತಿನ ವಿಷಯ ಅಂತ ದೇಶಭಕ್ತಿ, ದೇಶ ಮೇಲೆ ಇರುವಂಥ ಪ್ರೀತಿ ತೋರಿಸುವಂಥ ಒಂದು ಅವಕಾಶ. ಈ ಸಂದರ್ಭದಲ್ಲಿ ನೀವು ಒಕ್ಕಟ್ಟಾಗಿ ದೇಶ ಸಲುವಾಗಿ ನಿಂತಿಲ್ಲ ಅಂದ್ರೆ ಜನ ನಿಮಗೆ ಏನು ಮಾಡ್ತಾರೋ ಬರುವಂಥ ಸಮಯದಲ್ಲಿ ನೀವು ನೋಡ್ಬೋದು. ನಾ ಇವತ್ತೂ ಕೂಡ ಮುಖ್ಯಮಂತ್ರಿ ಅವ್ರಿಗೆ, ಕರ್ನಾಟಕ ಸರ್ಕಾರಕ್ಕೆ ಇರುವಂಥ ಮಂತ್ರಿಗಳಿಗೆ ಕೈ ಮುಗಿದು ವಿನಂತಿ ಮಾಡ್ತೇನೆ. ಇಡೀ ಜಗತ್ತು ಭಾರತ ಸರ್ಕಾರ ಜೊತೆಗಿದೆ. ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳು ಕೂಡ ಭಾಳ ಪ್ರಾಮಾಣಿಕವಾಗಿ ಪಾಕಿಸ್ತಾನ ಜನರಿಗೆ ವಾಪಸ್ ಕಳಿಸುವಂಥ ಕೆಲಸ ಮಾಡ್ತಾ ಇದ್ದರು. ಕರ್ನಾಟಕದಲ್ಲಿ ಇರುವಂಥ ಪಾಕಿಸ್ತಾನಿ ಜನರಿಗೆ ವಾಪಸ್ ಕಳಿಸುವಂಥ ಕೆಲಸ ನೀವು ಪ್ರಾಮಾಣಿಕವಾಗಿ ಮಾಡ್ರಿ. ನಾವು ಭಾರತೀಯ ಜನತಾ ಪಾರ್ಟಿಯವರ ಪ್ರತಿಯೊಂದಕ್ಕೂ ಹೋರಾಟ ಮಾಡಬೇಕು. ನೀವೇನು ಮಾಡೋರ ದೇಶ ಸಲುವಾಗ? ಇದು ಭಾರತೀಯ ಜನತಾ ಪಾರ್ಟಿ ಹೋರಾಟ ಅಲ್ಲ, ಇದು ಹೋರಾಟ ಭಾರತ ದೇಶದಲ್ಲಿ ಇರುವಂಥ ಪ್ರತಿಯೊಬ್ಬ ವ್ಯಕ್ತಿದು ಹೋರಾಟ. ಆ ವ್ಯಕ್ತಿದ ಆವಾಜಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಇವತ್ತು ಬೀದಿಗಿಳ್ದೀವಿ. ನಾ ಕರ್ನಾಟಕ ಸರ್ಕಾರಕ್ಕೆ, siddharamaiyya ಅವ್ರಿಗೆ, ಕಾಂಗ್ರೆಸ್ ಎಲ್ಲ ಮಂತ್ರಿಗಳಿಗೆ ಕೈ ಮುಗಿದು ವಿನಂತಿ ಮಾಡ್ತೇನೆ. ಸ್ವಲ್ಪರೇ ನಾಚಿಕಿದ್ರ, ಸ್ವಲ್ಪರೇ ದೇಶಭಕ್ತಿ ಇದ್ರ, ಸ್ವಲ್ಪರೇ ನಾಡ ಬಗ್ಗೆ ನಿಮ್ಗೆ ಪ್ರೀತಿ ವಿಶ್ವಾಸ ಏನಾರು ಇದ್ರ ಪಾಕಿಸ್ತಾನಿ ಜನರಿಗೆ ಹೊರಗೆ ಹಾಕುವಂಥ ಕೆಲಸ ಬೇಗ ಮಾಡ್ರಿ. ಇಲ್ಲ ಇದ್ರಕ್ಕಿಂತ ಉಗ್ರ ಹೋರಾಟ ಮಾಡುವಂಥ ಜವಾಬ್ದಾರಿ ನಮ್ದು ಇದೆ, ನಾವು ಮಾಡ್ತೀವಿ.